ಗಜಣ್ಣ, ಈ ಮಷಿನ್ ಎಂತ ಕೆಲಸ ಮಾಡ್ತದೆ?
ಹಾಂ,
ಎಲ್ಲಿಂದ ತಂದೆ?
ಈ ಮಷೀನು ಇದು ಮೊದಲು ನಾವು ಗಂಟಿಗೆ ಹೀಗೆ ಹಾಕ್ತಿರಲ್ಲ, ಹೀಗೆ ಹಿಟ್ಟು ಮಾಡಿ ಹಾಕ್ರೆ, ಈ ನೋಡಿ ಹಿಟ್ಟು ಮಾಡಿ ಹಾಕ್ರೆ ಇದು ಹಾಲು ಜಾಸ್ತಿ ಕೊಡ್ತದೆ, ಮತ್ತು ಮಲ್ಕ್ ಮಾಡಲಿಕ್ಕೂ ಅದಕ್ಕೆ ಚಲೋ ಆಗ್ತದೆ, ಆರಾಮಾಗ್ತದೆ.
ಹಾಂ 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 ಹಾಂ. ಇದೆಂತ ಹಸಿದು ಕಟ್ ಮಾಡ್ತದೆ, ಒಣ
ಹಸಿದು ಒಣದು ಎಲ್ಲ ಎರಡೂ ಕಟ್ ಮಾಡ್ತದೆ ಇದು.
ಮತ್ತೆ ಬಾಕಿ ಎಂತ ಕಟ್ ಮಾಡ್ತದೆ?
ಬಾಕಿ ತೆಂಗಿನ ಮಡ್ಲೆಲ್ಲ ಅದೆಲ್ಲ ಇಂಥದ್ದೆಲ್ಲ ಕಟ್ ಮಾಡ್ತದೆ, ಒಣದಾದರೂ ಹಸಿದಾದರೂ.
ಹಾಂ, ಹೌದಾ? ಎಲ್ಲಿಂದ ತಂದೆ ಇದು?
ಇದು ನಮ್ಮ ಇಂಡಿಯಾದೇ, ಇದು ಪಂಜಾಬಿಯಿಂದ ತಂದದ್ದು.
ಎಂತ ಮನೆಗೆ ಕೊಟ್ರ, ಮನೆಗೆ ಕಳ್ಸಿಕೊಟ್ರ?
ಹಾಂ, ಮನೆಗೆ ಹೋಮ್ ಡೆಲಿವರಿ ಕೊಟ್ಟಿದ್ದು.
ಹೌದಾ?
ಹಾಂ, ಗ್ಯಾರಂಟಿ ಒಂದು ಎರಡು, ಹಾಂ, 1 ವರ್ಷ ಗ್ಯಾರಂಟಿ ಕೊಟ್ಟಿದ್ದೆ.
ಎಷ್ಟು ಒಂದು ಗ್ಯಾರಂಟಿ ಏನಾದ್ರು? ಒಂದು ವರ್ಷ ಗ್ಯಾರಂಟಿ ಅದೇ. ಅಣ್ಣ, ಇದು ಹೆಂಗೆ ತರಿಸಿದೆ ನೀನು?
ಹೊರಟ ಕಂಪನಿಯಿಂದ ಅವರು ಕಳಿಸ್ಕೊಟ್ಟಿದ್ರು.
ಹಾಂ, ಎಂತ ಅದು, ಎಂತ ಏನು ಏನ್ಗೆ ಎಂತ ಕೊಟ್ಟಿದ್ದೆ ಅವ್ರಿಗೆ?
ಅವ್ರಿಗೆ ಆಧಾರ್ ಕಾರ್ಡ್ ಇದು ಮಾಡಿಕೊಟ್ಟಿದ್ದೆ, ಲಿಂಕ್ ಕೊಟ್ಟಿದ್ದಿಲ್ಲ ಅವ್ರಿಗೆ.
ಹೌದಾ?
ಹಾಂ, ದುಡ್ಡು ಒಂದು 2000 ಮೊದಲು ಕೊಟ್ಟಿದ್ದೆ, ಆಮೇಲೆ ಮನೆಗೆ ತಂದು ಮುಟ್ಸಿದ್ರ ಮೇಲೆ ಒಟ್ಟು ಕೊಡೋದು.
ಅವ್ರಿಗೆ ದುಡ್ಡು ಗಿಡ್ಡು ಫಸ್ಟ್ ಏನಾದರೂ ಪೇಮೆಂಟ್? ಹಾಂ, ಅಷ್ಟು ಕೊಡೋದಾ?
ಹಾಂ.